ಸ್ನೇಹಿತರೆ ನಮಸ್ತೆ. ಮತ್ತೊಬ್ಬ ಹಿಂದೂ ಕಾರ್ಯಕರ್ತ ಮತ್ತೊಬ್ಬ ಹಿಂದೂ ಮೇಲೆ ಹಲ್ಲೆ ಆಗಿದೆ. ಅದು ಎಲ್ಲಿ ಅಂತಂದರೆ ನಮ್ಮ ಮಂಗಳೂರು ಭಾಗದಲ್ಲಿ ಸುಹಾಸ್ ಶೆಟ್ಟಿ ಅನ್ನೋ ಒಂದು ಹತ್ಯೆ ಈಗ ನಿನ್ನೆಯಿಂದ ಟ್ರೆಂಡಿಂಗಲ್ಲಿರೋದು ನಿಮ್ಮೆಲ್ಲರಿಗೂ ಇನ್ಸ್ಟಾಗ್ರಾಮ್ಗಳಲ್ಲಿ, ರೀಲ್ಸ್ಗಳಲ್ಲಿ, ವಿಡಿಯೋಗಳಲ್ಲಿ, ಸ್ಟೇಟಸ್ಗಳಲ್ಲಿ ವೈರಲ್ ಆಗ್ತಾ ಇರೋದು ನೀವೆಲ್ಲ ನೋಡ್ತಾ ಇರ್ಬೋದು. ಈಗ ಸುಹಾಸ್ ಶೆಟ್ಟಿ ಅವ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡಲೇಬೇಕು ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಪಹಲ್ಗಾಮ್ ಇನ್ಸಿಡೆಂಟ್ ನಡೆದು ಅಟ್ಲೀಸ್ಟ್ ಒಂದು ಮಂತ್ ಕೂಡ ಆಗಿಲ್ಲ ಅನಿಸುತ್ತೆ, ಮೇ ಬಿ ಒಂದು ತಿಂಗಳು ಕೂಡ ಆಗಿಲ್ಲ. ಅಷ್ಟು ಬೇಗ ನಮ್ಮ ಕರ್ನಾಟಕದಲ್ಲಿ ಮತ್ತೊಬ್ಬ ಹಿಂದೂ ಹತ್ಯೆ ಆಗುತ್ತೆ. ಅದು ಹಿಂದೂ ಹಿಂದೂಗಳೇ ಹೊಡೆದಾಡ್ಕೊಂಡು ಏನೋ ಆ ಒಂದು ಹತ್ಯೆ ಆಗಿದ್ರೆ ಓಕೆ, ಬಟ್ ಆಗಿದ್ದು ಯಾರಿಂದ? ಯಾರಿಂದ? ಅದೇ ಉಗ್ರಗಾಮಿಗಳು ಮುಸಲ್ಮಾನರು, ಮುಸಲ್ಮಾನ್ ಹಂತಕರಿಂದ. ಸೊ ಈ ಒಂದು ಇನ್ಸಿಡೆಂಟ್ ಯಾಕೆ ಶುರುವಾಯಿತು, ಎಲ್ಲಿಂದ ಶುರುವಾಯಿತು, ಆ ಒಂದಷ್ಟು ಮಾಹಿತಿಗಳು ನನಗೆ ಗೊತ್ತಿದ್ದಿದ್ದು, ಒಂದಷ್ಟು ಕೇಳಿದ್ದು, ಆ ಒಂದಷ್ಟು ಭಾಗದ ಜನರ ಹತ್ರ ನಾನು ತಗೊಂಡಂಥ ಇನ್ಫಾರ್ಮೇಷನ್ಸ್ಗಳನ್ನ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ RVK ಸ್ಟುಡಿಯೋಸ್ಗೆ ಯಾರಾದರೂ ಫಸ್ಟ್ ಟೈಮ್ ಬಂದಿದ್ರೆ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ವಿಷಯಕ್ಕೆ ಬರೋದಾದರೆ, ಸುಹಾಸ್ ಶೆಟ್ಟಿ ಯಾರು? ನೋಡೋದಕ್ಕೆ ನಮ್ಮ ಅಣ್ಣ ತಮ್ಮಂದ್ರ ಥರ ಕಾಣಿಸ್ತಾರೆ, ನಮ್ಮ ಅಣ್ಣಂದ್ರ ವಯಸ್ಸು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡಿದ್ದಂಥ ವ್ಯಕ್ತಿ. ಏನು ಅವರ ಉದ್ದೇಶ, ಏನಾಗಿದ್ರು ಅವರು? ಅವರು ಆ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿ. ಯಾವ ಒಂದು ವಿಚಾರದಲ್ಲಿ ಅಂತಂದರೆ, ಹಿಂದೂ ಪರಿಷತ್ ವಿಭಾಗದಲ್ಲಿ ಹೋರಾಟಗಳಲ್ಲಿ, ಸಾಕಷ್ಟು ಕಾರ್ಯಾಚರಣೆಗಳಲ್ಲಿ ಅಲ್ಲಿ ಆ ಒಂದು ಭಾಗದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಜರಂಗ ದಳ, ಹಿಂದೂ ಪರಿಷತ್ ಬಜರಂಗ ದಳ ಅಂತೇನಿದೆ, ಆ ಒಂದು ಬಜರಂಗ ದಳದ ಕಾರ್ಯಕರ್ತರು ಕೂಡ ಆಗಿದ್ರು. ಸೊ ಇಂಥ ವ್ಯಕ್ತಿಗೆ ಸಡನ್ ಆಗಿ, ಅಲ್ಲ ಗುರು, ಆ ರೀತಿ ನೋಡ್ಕೊಳ್ಳೋದಾದ್ರೆ ಪ್ರತಿಯೊಂದು ಹಳ್ಳೀಲಿ, ಪ್ರತಿಯೊಂದು ಊರಲ್ಲೂ ಕೂಡ ಬಜರಂಗ ದಳದ ಕಾರ್ಯಕರ್ತರಿದ್ದಾರೆ. ಆ ರೀತಿ ನೋಡೋದಾದ್ರೆ ಎಲ್ಲರನ್ನೂ ಕೂಡ ಹುಡುಕಿ ಗುಂಡಿಡ್ಬೋದಿತ್ತಲ್ಲ, ಎಲ್ಲರನ್ನೂ ಕೂಡ ಹತ್ಯೆ ಮಾಡ್ಬೋದಿತ್ತಲ್ಲ, ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಿ ಸುಹಾಸ್ ಶೆಟ್ಟಿನ ಯಾಕೆ ಇದು ಮಾಡಬೇಕಾಗಿತ್ತು? ಆಫ್ಕೋರ್ಸ್ ಯಾಕೆ ಪರ್ಟಿಕ್ಯುಲರ್ ಆಗಿ ಸುಹಾಸ್ ಶೆಟ್ಟಿ ಅವ್ರನ್ನೇ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ರು ಅಂತಂದ್ರೆ ಅದಕ್ಕೆ ಒಂದಷ್ಟು ರೀಸನ್ ಇದೆ. ಏನಪ್ಪಾ ಅಂತಂದ್ರೆ, ಫಾಜಿಲ್ ಅನ್ನೋಂಥ ಒಬ್ಬ ವ್ಯಕ್ತಿ, ಮುಸಲ್ಮಾನ್ ಅವರು, ಅವ್ರು ಯಾರು ಏನು ಎತ್ತ ಅನ್ನೋ ಒಂದು ಇನ್ಸಿಡೆಂಟ್ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತಂದ್ರೆ ಒಂದಷ್ಟು ಆ ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ನೀವು ಡೆಪ್ತ್ ಆಗಿ ಆ ಒಂದು ಡೆಪ್ತ್ ಎಕ್ಸ್ಪ್ಲನೇಷನ್ನ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ವಿಡಿಯೋದಲ್ಲಿ ನೀವು ಗಮನಿಸಬೇಕು. Because ಯಾಕೆ ಅಂತಂದ್ರೆ, ಫಾಜಿಲ್ ಒಬ್ಬ ವ್ಯಕ್ತಿ ಏನು ದೇಶ ಉದ್ಧಾರ ಮಾಡಿದಂಥ ವ್ಯಕ್ತಿ ಅಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ನಮ್ಮ ದೇಶಕ್ಕೆ ವಿರೋಧವಾಗಿದ್ದಂಥ ವ್ಯಕ್ತಿ, ದೇಶದ ಬಗ್ಗೆ, ನಮ್ಮ ನಾಡಿನ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ವಿರೋಧವಾಗಿ ಮಾತಾಡ್ತಿದ್ದಂಥ ವ್ಯಕ್ತಿ ಫಾಜಿಲ್ ಅನ್ನೋ ಒಬ್ಬ ವ್ಯಕ್ತಿ, ಮುಸಲ್ಮಾನ್ ಬಾಂಧವರು. ಸೊ ಈ ಮುಸಲ್ಮಾನ್ ಬಾಂಧವರು ಅಂತ ಯಾಕೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಆ ಮುಸಲ್ಮಾನಲ್ಲೂ ಕೂಡ ನಮ್ಮನ್ನು ಇಷ್ಟಪಡೋಂಥ, ನಮ್ಮನ್ನು, ನಮ್ಮ ನಾಡನ್ನು, ನಮ್ಮ ದೇಶನ ಇಷ್ಟಪಡೋವಂಥ ಜನರಿದ್ದಾರೆ. ಸೊ ಹಾಗಾಗಿ ನನಗೆ ಎಲ್ಲ ಮುಸಲ್ಮಾನರ ಮೇಲೆ ನನಗೆ ಕೋಪ ಇಲ್ಲ. ಯಾಕೆ ಅಂತಂದರೆ ಒಂದಷ್ಟು ಭಾಗದ ಜನ ಇವತ್ತಿಗೂ ಕೂಡ ನನಗಿಂತ ಜಾಸ್ತಿ ಧ್ವನಿ ಎತ್ತುತ್ತಾ ಇದ್ದಾರೆ ಮುಸಲ್ಮಾನರು. ಸೊ ಹಾಗಾಗಿ ಆ ಒಂದಷ್ಟು ಭಾಗದಲ್ಲಿ ನಾವು ಥಿಂಕ್ ಮಾಡೋದಾದರೆ ಮುಸಲ್ಮಾನ್ ಬಾಂಧವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಎಲ್ಲೋ ಒಂದಷ್ಟು ಕಿಡಿಗಳು, ಕರೆಕ್ಟಾಗಿ ಕುರಾನನ್ನು ಓದದೇ ಇರತಕ್ಕಂಥವ್ರು, ಕರೆಕ್ಟಾಗಿ ಆ ಒಂದಷ್ಟು ಈ ಬೈಬಲ್ ಮತ್ತು ಕುರಾನ್ ಈ ಎರಡು ಗ್ರಂಥಗಳಲ್ಲಿ ಏನೇನು ಹೇಳಕ್ಕೆ ಇಷ್ಟಪಟ್ಟಿದ್ದಾರೆ ಅದನ್ನು ಕರೆಕ್ಟಾಗಿ ತಿಳ್ಕೊಳ್ಳದೆ ಇರತಕ್ಕಂಥ ವ್ಯಕ್ತಿಗಳು, ಅವ್ರುಗಳು ಈ ರೀತಿ ಉಗ್ರಗಾಮಿಗಳಾಗೋದು, ಈ ರೀತಿ ದೇಶದ್ರೋಹಿಗಳಾಗೋದು. ಹಾಗಾಗಿ ನಾನು ಒಂದಷ್ಟು ಭಾಗದ ಅವರನ್ನ ಮಾತ್ರ ನಾವು ಉಗ್ರಗಾಮಿಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ನಿಜವಾಗ್ಲೂ ಹಿಂದೂ ಮುಸಲ್ಮಾನ್ ಅಂತಂದರೆ ನಿಜವಾಗ್ಲೂ ಆ ಒಂದು ಭಾಗದಲ್ಲಿ ಎಷ್ಟು ಪರ್ಸೆಂಟ್ ಅಂತ ಗೊತ್ತಿಲ್ಲ, ಅದರಲ್ಲೂ ಕೂಡ ನಮಗೆ ಕಾಂಪಿಟೇಷನ್ ಕೊಡೋ ರೇಂಜಲ್ಲಿ ದೇಶ ಪ್ರೇಮ ತೋರಿಸುವಂಥವ್ರು ಇದ್ದಾರೆ. ಅಟ್ಲೀಸ್ಟ್ ಒಬ್ಬರೋ ಇಬ್ಬರಾದ್ರೂ ನಾನು ನೋಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗಂತ ಎಲ್ಲರೂ ಒಂದೇನ ಅದೆಲ್ಲ ಹೇಳ್ತಾ ಇಲ್ಲ. ಬಟ್ ಈ ಒಂದು ವಿಚಾರದಲ್ಲಿ ನಮ್ಮ ಕರ್ನಾಟಕದ ಬಗ್ಗೆ, ನಾನು ನಮ್ಮ ನಾಡಿನ ಬಗ್ಗೆ, ನಮ್ಮ ದೇಶದ ಬಗ್ಗೆ ಒಂದು ಮಾತು ಹೇಳ್ತೀನಿ, ಕರೆಕ್ಟಾಗಿ ನೋಡಿ. ಮುಸಲ್ಮಾನ್ನಲ್ಲಿ ಒಂದು ರೂಲ್ ಇದೆ, ಮುಸಲ್ಮಾನವರು ಇಸ್ಲಾಮಿ ಫಾಲೋ ಮಾಡಬೇಕು, ಕ್ರಿಶ್ಚಿಯನ್ರು ಒಂದು ಕ್ರಿಶ್ಚಿಯಾನಿಟಿ ಏನಿದೆ ಅದನ್ನು ಫಾಲೋ ಮಾಡಬೇಕು. ಆದರೆ ಹಿಂದೂಗಳು ಮಾತ್ರ ಜಾತ್ಯತೀತತೆ ಅದನ್ನು ಫಾಲೋ ಮಾಡಬೇಕು. ನಾನು ಯಾಕೆ ಆವಾಗಲೇ ಮುಸಲ್ಮಾನರ ಬಗ್ಗೆ ಒಂದಷ್ಟು ಒಳ್ಳೆಯ ಒಪಿನಿಯನ್ಸ್ಗಳನ್ನ ಹೇಳಿದೆ ಅಂತ ನಿಮ್ಗೆ ಇವಾಗ ಅರ್ಥ ಆಗಿರುತ್ತೆ. ಸೊ ಈ ಒಂದು ವಿಚಾರ ಇದೆ. ಸೊ ಜಾತ್ಯತೀತತೆಯನ್ನು ಫಾಲೋ, ಅಫ್ಕೋರ್ಸ್ ಓಕೆ, follow ಮಾಡೋಣ, ತಪ್ಪೇನಿದೆ? ಎಲ್ಲರೂ ನಮ್ಮವರೇ ಆಗಿದ್ದಾಗ ಫಾಲೋ ಮಾಡೋಣ, ನಮಗೆ ಜಾತಿ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಕರೆಸಿ ಹಪ್ಕೊಳ್ಳೋಣ. ಆದರೆ ಒಂದಷ್ಟು ಕಿಡಿಗೇಡಿಗಳು ಈ ರೀತಿ ಮಾಡೋದ್ರಿಂದ ಅದು ಎಲ್ಲರಿಗೂ ಕೆಟ್ಟ ಹೆಸರಾಗುತ್ತೆ. ಈಗ ಸುಹಾಸ್ ಶೆಟ್ಟಿ ಮೇಲೆ ಕೂಡ ಅದೇ ಆಗಿದ್ದು. ಫಾಜಿಲ್ ಅನ್ನೊಬ್ಬ ವ್ಯಕ್ತಿ, ಅವರನ್ನ ಸುಹಾಸ್ ಶೆಟ್ಟಿ ಅವರು ಹತ್ಯೆ ಮಾಡಿರ್ತಾರೆ ಈಗ ಸ್ವಲ್ಪ ಕೆಲ ಕಾಲದ ಹಿಂದೆ. ಈಗ ಸುಹಾಸ್ ಶೆಟ್ಟಿ ಅವರ ಮೇಲೆ ಆಲ್ಮೋಸ್ಟ್ 5 ಕೇಸಸ್ ಇರುತ್ತೆ, 5 ಕ್ರಿಮಿನಲ್ ಕೇಸಸ್ ಇರುತ್ತೆ. ಅವರನ್ನ ಒಂದು ವಿಭಾಗ ಅಲ್ಲಿ ಆ ಭಾಗದಲ್ಲಿ ರೌಡಿ ಶೀಟರ್ ಅಂತಂದೇಳಿ ಕರೆಯಲಾಗುತ್ತೆ. ಹೌದು, ಆ ಭಾಗದಲ್ಲಿ ಒಂದು ಭಾಗ ಅವ್ರನ್ನ ರೌಡಿ ಶೀಟರ್ ಅಂತ ಕರಿತಾ ಇದ್ರು. ಯಾಕೆ ಅಂದರೆ ಇವ್ರ ಮೇಲೆ ಒಂದು 5, ಕರೆಕ್ಟಾಗಿ 5 ಪೊಲೀಸ್ ಕೇಸ್ಗಳಿತ್ತು. ಒಂದು ಹತ್ಯೆ ಮಾಡಿರ್ತಕ್ಕಂಥ ಇನ್ಸಿಡೆಂಟ್ನ ನಾನು ನಿಮ್ಗೆ ಹೇಳಿದೆ, ಫಾಜಿಲ್ ಅನ್ನೋ ಒಬ್ಬ ವ್ಯಕ್ತಿ ಮೇಲೆ ಹತ್ಯೆ ಮಾಡಿದ್ರು ಅಂತೇಳಿ. ಈಗ ಮತ್ತೆ ವಾಪಸ್ ಈಗ ಸುಹಾಸ್ ಶೆಟ್ಟಿ ಅವರ ಹತ್ಯೆ ಆಗಿದ್ದು ಕೂಡ ಇದೇ ಕಾರಣಕ್ಕೆ, ಇದೇ ಫಾಜಿಲ್ ಅನ್ನೋ ವ್ಯಕ್ತಿನ ಹತ್ಯೆ ಮಾಡಿದ್ದಕ್ಕೆ ಈಗ ಕರೆಕ್ಟಾಗಿ ಟಾರ್ಗೆಟ್ ಮಾಡಿ ತನ್ನ ಸ್ನೇಹಿತರ ಜೊತೆ, ತನ್ನ ಇನ್ನು ಮತ್ತೋರ್ವ 5 ಜನರ ಜೊತೆ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ನಡು ರೋಡಲ್ಲಿ ಅಟ್ಯಾಕ್ ಮಾಡಿ, ಕರೆಕ್ಟಾಗಿ ಸುಹಾಸ್ ಶೆಟ್ಟಿಗೆ ಅಟ್ಯಾಕ್ ಮಾಡಿ ಅವರು ಹತ್ಯೆ ಮಾಡಿದ್ದಾರೆ. ತಲ್ವಾರ್ಗಳಿಂದ, ಮಚ್ಚುಕತ್ತಿಗಳಿಂದ ಅವರನ್ನ ಸ್ಮ್ಯಾಶ್ ಮಾಡಿದ್ದಾರೆ. ಅದು ಯಾವ ರೀತಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಅಂತಂದರೆ ಅದೊಂದು ವಿಡಿಯೋ ಪ್ರೂಫ್ ಇದೆ. ನಾನು ಮ್ಯಾಕ್ಸಿಮಮ್ ಅದನ್ನು ಹೈಡ್ ಮಾಡಿ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ, because ಅದನ್ನು ಆ ವಿಡಿಯೋ ಹೆಂಗಿದೆ ಹಂಗೆ ಹಾಕಿದ್ರೆ ನನ್ನ ವಿಡಿಯೋನೇ ಎತ್ತಂಗಡಿ ಮಾಡಿಸುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಷ್ಟು ಜನಕ್ಕೆ ಈ ಒಂದು ವಿಡಿಯೋ, ಆ ಒಂದು ವಿಡಿಯೋ ಬೈಟ್ ಏನಿದೆ ಅದನ್ನು ನಾನು ಬೇಕಾದ್ರೆ ಸಪ್ರೇಟಾಗಿ ಕಳಿಸ್ಬೋದು, ಬಟ್ it's okay. ಅದು ಇವಾಗ ಟ್ರೆಂಡಿಂಗಲ್ಲಿದೆ, ಎಲ್ಲರಿಗೂ ವೈರಲ್ ಆಗ್ತಾ ಇದೆ. ಆ ರೀತಿ ನಡು ರೋಡಲ್ಲಿ ಸುಹಾಸ್ ಶೆಟ್ಟಿ ಬಂಧನ, I mean ಹತ್ಯೆ ಆಗುತ್ತೆ. ಈ ಹತ್ಯೆ ಆಗಿದ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಡು ರೋಡಲ್ಲಿ ಒಂದು ಹತ್ಯೆ ಆಗುತ್ತೆ. ಆಗಿದ್ದೆಲ್ಲಿ? ಎಲ್ಲೋ ಪಾಕಿಸ್ತಾನದಲ್ಲ, ಇಲ್ಲ. ಅಫ್ಘಾನಿಸ್ತಾನದಲ್ಲ, ಇಲ್ಲ. ಅದೇ ಮಂಗಳೂರಲ್ಲಿ. ಅದೇ ಮಂಗಳೂರಲ್ಲಿ ಆ ಒಂದು ವಿಡಿಯೋದಲ್ಲಿ ಸುತ್ತಮುತ್ತ ಜನರೆಲ್ಲ ಓಡಾಡ್ತಾ ಇದ್ದಾರೆ, ಆರಾಮಾಗಿ ಓಡಾಡ್ತಾ ಇದ್ದಾರೆ. ಅಲ್ಲೊಂದು ಹತ್ಯೆ ನಡೀತಾ ಇದೆ, ಅಲ್ಲೊಂದು ಹತ್ಯೆ ನಡೀತಾ ಇದೆ ರೀ. ಸುತ್ತಮುತ್ತ ಇರೋರು ಎಷ್ಟು ಜನ, ಅಲ್ಲಿ ಬಂದಂಥವ್ರು ಎಷ್ಟು ಜನ? ಅಬ್ಬಬ್ಬಾ ಅಂದ್ರೆ ಒಂದು 4-5 ಮೆಂಬರ್ಸ್ ಕಾಣಿಸ್ತಾ ಇದ್ದಾರೆ ಅಲ್ಲಿ ಹತ್ಯೆ ಮಾಡಕ್ ಬಂದಂಥವ್ರು ಉಗ್ರಗಾಮಿಗಳು. ಆ ಉಗ್ರಗಾಮಿಗಳು ಏನಿದ್ದಾರೆ ಅವರು ಒಂದು 5-6 ಜನನ್ನ, ಅವ್ರ ಕೈಯಲ್ಲಿದ್ದಿದ್ದು ಕೂಡ ತಲ್ವಾರ್ಗಳೇ, ಯಾರ ಹತ್ರ ಕೂಡ ಬಂದೂಕಿರ್ಲಿಲ್ಲ. ಮೇ ಬಿ ಇವ್ರುಗಳೆಲ್ಲ ಅಟ್ಯಾಕ್ ಮಾಡಿದಿದ್ರೆ ಕೈಯಲ್ಲಿ ಬಂದೂಕಿದ್ರು ಕೂಡ ಅವರು ನಿಂತ ಜಾಗದಲ್ಲೇ ನಡುಗ್ಬಿಡ್ತಾ ಇದ್ರು ಏನೋ. ಬಟ್ ಇಷ್ಟು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನಮ್ಮ ಹಿಂದೂಗಳಿಗೆ ಒಂದು ಮಾತು ನಾನು ಪರ್ಟಿಕ್ಯುಲರ್ ಆಗಿ ಹೇಳಲೇಬೇಕು. ಮಲ್ಕೊಳ್ಳಿ, ಆರಾಮಾಗಿ ಮಲ್ಕೊಳ್ಳಿ, ತಲೆ ಕೆಡಿಸ್ಕೊಬಿಡಿ, ಆರಾಮಾಗಿ ಮಲ್ಕೊಳ್ಳಿ. ಎಲ್ಲಿವರೆಗೂ ಮಲ್ಕೊಳ್ಳಿ ಅಂತಂದ್ರೆ ಪಹಲ್ಗಾಮಲ್ಲಾದರೂ ಕೂಡ ನೀವು ಎಚ್ಚರ ಆಗ್ಬಿಡಿ, ಮಲ್ಕೊಳ್ಳಿ. ಮಂಗಳೂರಲ್ಲಾದರೂ ಕೂಡ ಎಚ್ಚರ ಆಗ್ಬಿಡಿ, ಮಲ್ಕೋಬೇಡಿ, ಮಲ್ಕೊಂಬಿಡಿ. ಪಕ್ಕದಲ್ಲಿ ಮೈಸೂರಲ್ಲಾದರೂ ಕೂಡ ನೀವು ತಲೆ ಕೆಡಿಸ್ಕೊಬಿಡಿ, ಮಲ್ಕೊಳ್ಳಿ. ಬೆಂಗಳೂರಿಗೆ ಬಂದರೂ ಕೂಡ ನೀವು ಮಲ್ಕೊಳ್ಳಿ. ನಿಮ್ಮ ಮನೆಗೆ ಯಾವಾಗ ಬರುತ್ತಲ್ಲ ಅವಾಗ ಎಚ್ಚರ ಎದ್ದು ನೀವು ಅವ್ರ ಮೇಲೆ ದಾಳಿ ಮಾಡಿ, ಆಯಿತಾ? ಅಲ್ಲಿವರೆಗೂ ನೀವು ಯಾರು ಧ್ವನಿ ಎತ್ತಬೇಡಿ, ಮಾತಾಡಬೇಡಿ, ಅಷ್ಟೆ, ಆರಾಮಾಗಿದ್ದು ಬಿಡಿ. ಅಲ್ಲ ರೀ, ಪಹಲ್ಗಾಮಲ್ಲಾದಾಗಲೂ ನಮ್ಮ ಸರ್ಕಾರ ಏನಿದೆ ಅದು ಏನು ಕ್ರಮ ತಗೋಬೇಕೋ ತಗೋತಾ ಇಲ್ಲ. ಇನ್ನೂ ಒತ್ತುತ್ತಾ ಇದ್ದಾರೆ, ಇನ್ನೂ ಒತ್ತುತ್ತಾ ಇದ್ದಾರೆ, ಇನ್ನೂ ಒತ್ತುತ್ತಾ ಇದ್ದಾರೆ. ಪಾಕ್ಗೆ ನಾವು ಆ ಯುದ್ಧ ನೌಕೆ ಕಳಿಸ್ತಾ ಇದ್ದೀವಿ. ಅಫ್ಕೋರ್ಸ್ ಹೋಗ್ತಾ ಇದೆ ಯುದ್ಧ ನೌಕೆ. ಯಾವಾಗ? ಅಷ್ಟರಲ್ಲಿ ಆಲ್ರೆಡಿ ಅವರು ಅಲರ್ಟ್ ಆದಮೇಲೆ ಪಾಕ್ಗೆ ಯುದ್ಧ ನೌಕೆ ಕಳಿಸ್ತಾ ಇದ್ದೀವಿ, ಕಳಿಸ್ತಾ ಇದ್ದೀವಿ. ಅದು ಇಡೀ ಇಂಡಿಯಾ ಪೂರ್ತಿ ವೈರಲ್ ಆದಮೇಲೆ ಪಾಕಿಸ್ತಾನ ಅಲರ್ಟ್ ಆಗ್ದಂಗಿರುತ್ತಾ? ಇಲ್ಲಿರ್ತಕ್ಕಂಥ ಇನ್ಫಾರ್ಮರ್ಸ್ ಏನಿರ್ತಾರೆ ಅವರು ಅವ್ರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡದೇ ಇರ್ತಾರಾ? ಆವಾಗ ಅವ್ರು ಆಟೋಮೆಟಿಕ್ಲಿ ಅಲರ್ಟ್ ಆಗ್ತಾರೆ. ಇವಾಗ ನಮ್ಮ ಭಾಗದಲ್ಲಿ ನಾವು ಎಕ್ಸಾಂಪಲ್ ಕೊಡೋದಾದ್ರೆ, ಮೈಸೂರಲ್ಲಿ ಇದ್ದಂಥವ್ರನ್ನ ನಾವು ಅಟ್ಯಾಕ್ ಮಾಡ್ತಾ ಇದೀವಿ ಅಂತಂದ್ರೆ, ಮೈಸೂರಿಗೆ ನಾವು ಅಟ್ಯಾಕ್ ಮಾಡ್ತಾ ಇದೀವಿ ಅಂತ ಎಲ್ಲ ನ್ಯೂಸ್ ಚಾನಲ್ಗಳಲ್ಲಿ, ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಅದು ನ್ಯೂಸ್ ವೈರಲ್ ಆಗ್ತಿದೆ ಅಂತಂದ್ರೆ, ಮೈಸೂರಲ್ಲಿದ್ದವನು ಆರಾಮಾಗಿ ಅವ್ನು ಎತ್ತಂಗಡಿಯಾಗಿ ಅವ್ನು ಮುಂಬೈಗೆ ಹೋಗ್ತಾನೆ. ಅವಾಗ ನೀವು ಮೈಸೂರಿಗೆ ಅಟ್ಯಾಕ್ ಮಾಡಿ ಏನು ಬಂತು? ಈ ರೀತಿ ಇದೆ ನಮ್ಮ ಸರ್ಕಾರ. ಖುಷಿ ಪಡಬೇಕು. ಈ ಒಂದು ಕೃತ್ಯ ಪದೇ ಪದೇ ಒಂದಾದ್ಮೇಲೆ ಒಂದು ನಡೀತಾ ಇದ್ದಾವೆ ಅಂತಂದ್ರೆ ಅದಕ್ಕೆ ನಿಜವಾಗ್ಲೂ ನಮ್ಮವರ ಕೈವಾಡ ಜಾಸ್ತಿ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮವ್ರ ಸಪೋರ್ಟ್ ಇಲ್ಲದೆ ಇಷ್ಟು ಆರಾಮಾಗಿ ನಡ್ರೋಡಲ್ಲಿ ಈ ಥರದೊಂದಷ್ಟು ಕೃತ್ಯಗಳು ನಡೆಯುತ್ತೆ ಅಂತಂದರೆ, ಪಹಲ್ಗಾಮಲ್ಲಿ ಆದಾಗೂ ಇಲ್ಲಿ 2000 ಜನ ಇದ್ದಂಥ ಏರಿಯಾದಲ್ಲಿ ಯಾರೋ ಒಂದು 5-6 ಮೆಂಬರ್ಸ್ ಬರ್ತಾರೆ, ಹತ್ಯೆ ಮಾಡ್ಬಿಟ್ಟು ಹೋಗ್ತಾರೆ, 20+ ಮೆಂಬರ್ಸ್ನ ಹತ್ಯೆ ಮಾಡ್ಬಿಟ್ಟು ಹೋಗ್ತಾರೆ ಅಂದರೆ ನೀವು ಅಲ್ಲೇ ಥಿಂಕ್ ಮಾಡಿ. ಈಗ ಇಲ್ಲಿ ನಡು ರೋಡಲ್ಲಿ ಆ ಒಂದು ಮಾರ್ಕೆಟ್ ಸರ್ಕಲಲ್ಲಿ ಅಷ್ಟೊಂದು ಜನ ಇರುವಂಥ ಏರಿಯಾದಲ್ಲಿ ಅಲ್ಲಿ ಕೂಡ ಅಷ್ಟೇ ಕಡಿಮೆ ಜನ ಬಂದ್ಬಿಟ್ಟು ಆರಾಮಾಗಿ ಅವರು ಊಟ ಮಾಡ್ದಂಗೆ ಒಂದು ಹತ್ಯೆ ಮಾಡ್ಬಿಟ್ಟು ಹೋಗ್ತಾರೆ ಅಂದರೆ ನೀವು ಅಲ್ಲಿ ಕೂಡ ಥಿಂಕ್ ಮಾಡಿ. ನಮ್ಮವರ ಸಪೋರ್ಟ್ ಇಲ್ಲದೆ ಯಾವುದು ಕೂಡ ನಡೀತಾ ಇಲ್ಲ, ಎಲ್ಲದಕ್ಕೂ ನಮ್ಮವ್ರ ಸಪೋರ್ಟ್ ಇದೆ. ಸೊ ಇದಿಷ್ಟ ಆದಮೇಲೆ ಈಗ ಸುಹಾಸ್ ಶೆಟ್ಟಿ ಅವರ ಹತ್ಯೆ ಆಯಿತು. ಅದಾದಮೇಲೆ ತುಂಬ ಮಂಗಳೂರು ತುಂಬ ದಂಗೆ ಆಗಿದೆ. ಅಲ್ಲಿನ ಭಾಗ ಯಾವ ರೀತಿ ಅಲ್ಲಿ ಹದಗೆಟ್ಟಿದೆ ಅಂತಂದರೆ, ಅಲ್ಲಿ ಅಪ್ ಟು ಸೆಕ್ಷನ್ 144 ಹಾಕಿದ್ದಾರೆ. ಅಂದರೆ ಏಪ್ರಿಲ್ 6ವರೆಗೂ, ಮೇ 6ವರೆಗೂ ಆ ಒಂದು ಭಾಗ ಏನಿದೆ ಮಂಗಳೂರು ದಕ್ಷಿಣ ಕನ್ನಡ ಭಾಗ, ದಕ್ಷಿಣ ಕನ್ನಡ ಭಾಗದಲ್ಲಿ ಇವತ್ತಿನ ದಿನ 6 to 6ವರೆಗೂ ಬಂದ್ ಮಾಡಿ ಹೋರಾಟ ನಡೆಸ್ತಾ ಇದ್ದಾರೆ. ಬಟ್ ಮಂಗಳೂರಲ್ಲಿ ಸೆಕ್ಷನ್ 144 ಹಾಕಿ ಮೇ 6ವರೆಗೂ ಅವರು ಬಂದ್ ಮಾಡಲಾಗಿದೆ. ಅಲ್ಲಿವರೆಗೂ ಯಾರೂ ಕೂಡ ಹೊರಗಡೆ ಹೋಗಂಗಿಲ್ಲ, ಯಾವುದೇ ಅಂಗಡಿ ಬಾಗಿಲುಗಳು ತೆಗಿಯಂಗಿಲ್ಲ, ಯಾವುದೇ ಥರದಿಲ್ಲ. ನೋಡಿ, ಒಂದು ಹತ್ಯೆಯಿಂದ ಎಷ್ಟು ಜನಕ್ಕೆ, ನಮ್ಮವರ ಹತ್ಯೆ ಆಗಿದ್ದಕ್ಕೆ ನಮ್ಮವ್ರಿಗೇನೆ ವಾಪಸ್ ಹೊಡೆತ, ನಮ್ಮವರ ಹತ್ಯೆ ಆಗಿದ್ದಕ್ಕೆ ಅದರ ಒಂದು ನ್ಯಾಯ ಪ್ರಕರಣಕ್ಕೆ ನಮ್ಮವ್ರಿಗೇನೆ ಮತ್ತೆ ಮೇಲಿಂದ ಮೇಲೆ ಪೆಟ್ಟು. ಹೀಗಿದೆ ನಮ್ಮ ಸರ್ಕಾರ, ಹೀಗಿದೆ ನಾವು ಬದುಕ್ತಿರ್ತಕ್ಕಂಥ ಪ್ರಪಂಚ. ಇದಿಷ್ಟು ಆಗಿದೆ. ಈ ಒಂದು ವಿಚಾರದ ಬಗ್ಗೆ ಪೊಲೀಸ್ನವರು ಏನನ್ನು ಮಾಹಿತಿಗಳನ್ನ ಕೊಟ್ಟಿದ್ದಾರೆ, ಸುಹಾಸ್ ಶೆಟ್ಟಿ ಅವ್ರ ಬಗ್ಗೆ ಪೊಲೀಸ್ ಅವ್ರು ಏನು ಮಾತಾಡ್ತಾರೆ, ಆಮೇಲೆ ಆ ಭಾಗದ ರಾಜಕೀಯ ವ್ಯಕ್ತಿಗಳು ಏನು ಮಾತಾಡ್ತಾರೆ, ಅಲ್ಲಿನ ಜನ ಏನು ಮಾತಾಡ್ತಾರೆ, ಆ ಒಂದಷ್ಟು ವಿಡಿಯೋ ಬೈಟ್ಸ್ಗಳೆಲ್ಲ ಇದೆ. ಆ ವಿಡಿಯೋ ಬೈಟ್ಸ್ಗಳನ್ನ ನಾನು ವಿಡಿಯೋ ಹಿಂದೆ ಮುಂದೆ ಹಾಕಿರ್ತೀನಿ, ನೀವೆಲ್ಲ ವಿಡಿಯೋ ಬೈಟ್ಸ್ಗಳನ್ನ ನೋಡಿ. ನಾನು ವಿಡಿಯೋ ಕೊನೆಯಲ್ಲಿ ಎಲ್ಲ ಬೈಟ್ಸ್ಗಳನ್ನ ಹಾಕಿರ್ತೀನಿ, ಆ ಎಲ್ಲ ಬೈಟ್ಸ್ಗಳನ್ನ ನೋಡಿ ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ. ನನ್ನ ಕಡೆಯಿಂದ ನಿಜವಾಗ್ಲೂ ಈ ಥರದ ವಿಚಾರಗಳನ್ನ ನಾನು ಖಂಡಿಸ್ತೀನಿ. ಈ ವಿಚಾರದಲ್ಲಿ ನಿಜವಾಗ್ಲೂ ಸರ್ಕಾರಕ್ಕೆ ನಾನು ನನ್ನ ಧಿಕ್ಕಾರ ಮೊದಲನೇದಾಗಿ. Because ಯಾಕೆ ಅಂತಂದರೆ ಸರ್ಕಾರ ನೆಟ್ಟಿಗಿದ್ದಿದ್ರೆ ಈ ಥರದ ವ್ಯಕ್ತಿಗಳು ಮಂಗಳೂರು ಭಾಗದವರೆಗೂ ಬರೋವಂಥ ಚಾನ್ಸೇ ಇರಲಿಲ್ಲ. ಎಲ್ಲಿ ಪಾಕಿಸ್ತಾನ, ಎಲ್ಲಿ ಉಗ್ರಗಾಮಿಗಳು, ಎಲ್ಲೆಲ್ಲಿಂದ ಬಂದು ಸೇರ್ಕೋತಾರೋ ಗೊತ್ತಿಲ್ಲ. ಇವರೆಲ್ಲರೂ ಒಳಗಡೆ ಬರೋದಕ್ಕೆ ಕಾರಣ ಮೇಯ್ನ್ ಏನಂತಂದರೆ ನಮ್ಮ ಬಿಗಿ ಭದ್ರತೆ ಎಷ್ಟು ಮಟ್ಟಿಗಿದೆ. ನಮ್ಮವ್ರ ಸಪೋರ್ಟ್ ಇಲ್ಲದೆ ಯಾರೂ ಕೂಡ ಒಳಗಡೆ ಬರಲ್ಲ. ಬೇರೆ ಎಲ್ಲಿಂದನೋ ಬಂದು ಉಗ್ರಗಾಮಿಗಳು ಆಗಬೇಕು ಅಂತೇನಿಲ್ಲ, ಎಲ್ಲೆಲ್ಲಿಂದನೋ ಇಲ್ಲೇ ಕೂಡ ಟ್ರೈನ್ಡ್ ಆಗಿ ಕೂಡ ಉಗ್ರಗಾಮಿಗಳು ರೆಡಿ ಆಗ್ತಾರೆ. ಸೊ ಇವತ್ತಿನ ದಿನ ಇವ್ರು ಲೇಜಿ ಮಾಡೋದ್ರಿಂದ ಮುಂದೊಂದು ದಿನ ನಮ್ಮ ಮನೆ, ನಮ್ಮ ಪ್ರಪಂಚಕ್ಕೂ ಕೂಡ, ನಮ್ಮ ಸುತ್ತಮುತ್ತಲ ಪ್ರಪಂಚಕ್ಕೂ ಕೂಡ ಈ ಥರದ ಒಂದಷ್ಟು ಘಟನೆಗಳು ರಿಪೀಟ್ ಆದ್ರೂ ಆಶ್ಚರ್ಯ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ದಯವಿಟ್ಟು ಹಿಂದೂಗಳೇ ಎಚ್ಚರ ಆಗಬೇಕು, ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು. ಇವತ್ತಿನ ದಿನ ನೀವು ಧ್ವನಿ ಎತ್ತಲಿಲ್ಲ ಅಂದರೆ ನಿಮ್ಮ ಮಕ್ಕಳ ಕಾಲಕ್ಕೆ ನಿಮ್ಮ ಮಕ್ಕಳ ಕಾಲ ಇರುತ್ತಾ ಅನ್ನೋದನ್ನೇ ಕ್ವಶನ್ ಮಾರ್ಕಾಗಿ ಇಡಬೇಕಾಗುತ್ತೆ. ಇದಿಷ್ಟು ಹೇಳಕ್ ಇಷ್ಟಪಡ್ತೀನಿ. ಸುಹಾಸ್ ಶೆಟ್ಟಿ ಅವ್ರ ಬಗ್ಗೆ ವಿಡಿಯೋ ಮಾಡಲೇಬೇಕಾಗಿತ್ತು. Because ಯಾಕೆ ಅಂತಂದ್ರೆ ನನಗೆ ತುಂಬ ಬೇಜಾರಾಯಿತು. ಅಫ್ಕೋರ್ಸ್ ಈ ಥರದ ವಿಡಿಯೋಗಳು ವೈರಲ್ ಆಗಲ್ಲ. I mean, ಆಮೇಲೆ ನೀವೆಲ್ಲ ಅನ್ಕೊಂತೀರಾ ದುಡ್ಡುಗೋಸ್ಕರ ಏನೇನೆಲ್ಲ ಮಾಡ್ತಾರಪ್ಪ ಅಂತ, ನಿಮ್ಗೆ ಗೊತ್ತಿಲ್ಲ. ಈ ಥರದ ವಿಡಿಯೋಗಳಿಗೆ ಕರೆಕ್ಟಾಗಿ ಇದನ್ನು ಕೂಡ ಕೊಡಲ್ಲ. ನೀವು ತುಂಬ ಅಷ್ಟು ಮಾಡ್ಕೋತಾರೆ ದುಡ್ಡು ಅದು ಇದು ಅಂತ ಅನ್ಕೊಂತೀರ, ಏನೂ ಸಿಕ್ಕಲ್ಲ ಈ ಥರದ ವೀಡಿಯೋಗಳಿಂದ. ಬಟ್ ನಾವುಗಳು ಮನ್ಸು ಮಾಡಿ ಮಾಡ್ತೇವೆ ಈ ಥರದ ಒಂದಷ್ಟು ವೀಡಿಯೋಗಳನ್ನ, ಬಣ್ಣ ಧೈರ್ಯದಲ್ಲಿ ಮಾಡ್ತೇವೆ. ನೀವು ನಿಮ್ಮ ಸಪೋರ್ಟ್ ಇರಲೇಬೇಕು ಈ ಥರದ ವೀಡಿಯೋಗಳಿಗೆ. ಆದಷ್ಟು ಈ ವಿಡಿಯೋ ಏನಾದರೂ ನಾನು ಕೊನೆಯಲ್ಲೇ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮ್ಯಾಕ್ಸಿಮಮ್ ಡಿಲೀಟ್ ಆಗುವಂಥ ಚಾನ್ಸಸ್ ತುಂಬ ಇರ್ತವೆ ಈ ಥರದ ವಿಡಿಯೋಗಳು. ಹಾಗಾಗಿ ಆದಷ್ಟು ಜನ ಆದಷ್ಟು ಬೇಗ ವಿಡಿಯೋನ ನೋಡ್ಕೊಳ್ಳಿ. ಈ ಥರದ ಒಂದಷ್ಟು ವಿಡಿಯೋಗಳ ಬಗ್ಗೆ ನೀವು ಕೂಡ ಮಾತಾಡಿ. ಯಾಕೆಂದರೆ ಒಬ್ಬರು ವಿಡಿಯೋ ಡಿಲೀಟ್ ಆದರೂ ಕೂಡ ಪ್ರತಿಯೊಬ್ಬರು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯಾರೋ ಒಬ್ರದ್ದು ವಿಡಿಯೋಸ್ಗಳು ಉಳ್ಕೋತವೆ. 100ರಲ್ಲಿ 10 ಜನರ ವಿಡಿಯೋ ಹೋದರೆ 90 ಜನರ ಭಾಗ, 90 ಜನರ ವಿಡಿಯೋಗಳು ಇಂಟರ್ನೆಟ್ಟಲ್ಲಿ ಉಳ್ಕೊಳ್ಳುತ್ತೆ, ಸಾಕಷ್ಟು ಜನಕ್ಕೆ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ಥರದ ಒಂದಷ್ಟು ವಿಚಾರಗಳಿಗೆ RVK ಸ್ಟುಡಿಯೋಸ್ನ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ.